ಶಿವನು ಮೂರು ಕಣ್ಣುಗಳನ್ನು ಹೊಂದಿರೋದ್ರಿಂದ ಆತನನ್ನು ತ್ರಿನೇತ್ರ, ಮುಕ್ಕಣ್ಣ, ತ್ರಿಲೋಚನ ಎಂದೆಲ್ಲ ಕರೆಯಲಾಗುತ್ತೆ. ಭಗವಾನ್ ಶಿವನಿಗೆ ಮೂರು ಕಣ್ಣುಗಳು ಇರಲು ಕಾರಣವಾದರೂ ಏನು? ಶಿವನ ಮೂರನೇ ಕಣ್ಣಿನ ರಹಸ್ಯವೇನು? ಮೂರನೇ ಕಣ್ಣಿನ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕಾದ ಕೆಲವೊಂದು ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಿವನ ಮೂರನೇ ಕಣ್ಣಿನ ವಿವರಣೆ ಪುರಾಣಗಳಲ್ಲಿ ಕಂಡುಬರುತ್ತದೆ. ಅವನ ಎಲ್ಲ ವರ್ಣಚಿತ್ರಗಳು ಮತ್ತು ಶಿಲ್ಪಗಳಲ್ಲಿ ಅವನ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಕೂಡ ಚಿತ್ರಿಸಲಾಗಿರುತ್ತೆ. ಆದ್ದರಿಂದಲೇ ಅವನನ್ನು ತ್ರಿಲೋಚನ ಎಂದು ಕರೀತಾರೆ. ತ್ರಿಲೋಚನ ಎಂದರೆ ಮೂರು ಕಣ್ಣುಗಳು. ಏಕೆಂದರೆ ಭಗವಾನ್ ಶಂಕರನಿಗೆ ಮೂರು ಕಣ್ಣುಗಳಿವೆ. ಆ ಕಣ್ಣಿನಿಂದ ಅವರು ಸಾಮಾನ್ಯ ಕಣ್ಣುಗಳಿಂದ ನೋಡಲಾಗದ ಎಲ್ಲವನ್ನೂ ಸಹ ನೋಡ್ತಾರೆ. ಅವರ ಮೂರನೇ ಕಣ್ಣಿನ ರಹಸ್ಯವನ್ನು ನಾವಿಂದು ತಿಳಿದುಕೊಳ್ಳೋಣ. ಮೂರನೇ ಕಣ್ಣು ತ್ರಿಕಾಲದರ್ಶಿಯ ಸೂಚಕ. ಭಗವಾನ್ ಶಿವನು ತನ್ನ ಮೂರನೇ ಕಣ್ಣಿನಿಂದ ಭೂತ, ವರ್ತಮಾನ ಮತ್ತು ಭವಿಷ್ಯದ ಎಲ್ಲ ಘಟನೆಗಳನ್ನು ನೋಡ್ತಾನೆ. ಅವನು ಅದರ ಮೂಲಕ ನೋಡುವುದು ಮಾತ್ರವಲ್ಲದೆ ಅದನ್ನು ನಿರ್ವಹಿಸುವ ಶಕ್ತಿಯನ್ನೂ ಹೊಂದಿದ್ದಾನೆ. ಅವನಿಗೆ ಮೂರು ಕಾಲದ ಮೇಲೆ ಅಧಿಕಾರ ಕೂಡ ಇದೆ. ಅದಕ್ಕಾಗಿಯೇ ಅವನನ್ನು ಮಹಾಕಾಲ ಎಂದು ಸಹ ಕರೆಯಲಾಗುತ್ತೆ. ಕಾಲ ಎಂದರೆ ಸಮಯ ಎಂದರ್ಥ. ಅವನ ಈ ಕಣ್ಣನ್ನು ದಿವ್ಯದೃಷ್ಟಿ ಎಂದು ಸಹ ಕರೆಯಲಾಗುತ್ತೆ. ಅನಂತ ಸಂಖ್ಯೆಯ ಬೆಳಕಿನ ವರ್ಷಗಳ ದೂರವನ್ನು ನೋಡಬಹುದು. ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಅದರಿಂದ ಅಪಾರ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುತ್ತದೆ. ಒಮ್ಮೆ ತೆರೆದರೆ ಎಲ್ಲವೂ ಸ್ಪಷ್ಟವಾಗಿ ಗೋಚರವಾಗಿ ಬಿಡುತ್ತೆ. ನಂತರ ಅವರು ಬ್ರಹ್ಮಾಂಡವನ್ನು ನೋಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಕಾಸ್ಮಿಕ್ ಆವರ್ತನಕ್ಕೆ ಸಂಪರ್ಕ ಹೊಂದುತ್ತಾರೆ. ನಂತರ ಅವರು ಎಲ್ಲಿ ಬೇಕಾದರೂ ನೋಡಬಹುದು. ಎಷ್ಟೇ ದೂರದಲ್ಲಿದ್ದರೂ ಯಾರೊಂದಿಗೆ ಬೇಕಾದರೂ ನೇರ ಸಂಪರ್ಕವನ್ನು ಸಾಧಿಸಬಹುದು. ಆಜ್ಞಾಚಕ್ರವು ಎಚ್ಚರವಾಗಿರುವುದು. ಶಿವನು ಮೂರನೇ ಕಣ್ಣು ಆಜ್ಞಾಚಕ್ರದ ಮೇಲೆ ನೆಲೆಗೊಂಡಿದೆ. ವಿಧೇಯತೆಯ ಚಕ್ರವು ವಿವೇಚನೆಯ ಮೂಲ. ಶಿವನ ಈ ಕಣ್ಣಿನಿಂದ ನಾವು ಬ್ರಹ್ಮಾಂಡದಲ್ಲಿ ವಿವಿಧ ಆಯಾಮಗಳನ್ನು ನೋಡಬಹುದು ಮತ್ತು ಪ್ರಯಾಣಿಸಲೂಬಹುದು. ಈ ಶಿವನ ಮೂರನೇ ಕಣ್ಣು ವಿನಾಶಕಾರಿ ಕೂಡ. ಭಗವಾನ್ ಶಿವನು ಕೋಪಗೊಂಡಾಗ ತನ್ನ ಮೂರನೇ ಕಣ್ಣು ತೆರೆಯುತ್ತಾನೆ ಎಂದು ನಂಬಲಾಗಿದೆ. ಕಣ್ಣು ತೆರೆದ ತಕ್ಷಣ ನಮ್ಮ ಮುಂದೆ ಏನಿದೆಯೋ ಅದು ಬೂದಿಯಾಗಿ ಬಿಡುತ್ತೆ. ಇದಕ್ಕೆ ಉದಾಹರಣೆ ಎಂದರೆ ಅವನು ಬೂದಿ ಮಾಡಿದ ಕಾಮದೇವ. ಆದ್ದರಿಂದ ಶಿವನ ಮೂರನೇ ಕಣ್ಣನ್ನು ಬೆಂಕಿಗೆ ಹೋಲಿಸಲಾಗುತ್ತೆ. ಶಿವನ ಮೂರನೇ ಕಣ್ಣು ಬೆಂಕಿಯಷ್ಟೇ ಶಕ್ತಿಯ ಪ್ರಭಾವವನ್ನು ಹೊಂದಿದೆ. ಆ ಮೂರನೇ ಕಣ್ಣನ್ನು ತೆರೆದಾಗ ಶಿವನ ಮುಂದೆ ಏನಿದೆಯೋ ಅದು ಸಂಪೂರ್ಣ ಬೂದಿಯಾಗಿ ಹೋಗುತ್ತದೆ.
ಇನ್ನು ಈ ಮೂರನೇ ಕಣ್ಣಿನ ಕಥೆಯಾದರೂ ಏನು? ಮಹಾಭಾರತದ 6ನೇ ಸಂಪುಟದ ಅನುಸಂಧಾನ ಪರ್ವದ ಪ್ರಕಾರ ಒಮ್ಮೆ ಶಿವನು ಹಿಮಾಲಯ ಪರ್ವತದ ಮೇಲೆ ಸಭೆ ನಡೆಸ್ತಾ ಇರ್ತಾನೆ. ಅದರಲ್ಲಿ ಎಲ್ಲ ದೇವರುಗಳು, ದೇವತೆಗಳು, ಋಷಿಗಳು ಮತ್ತು ಸಂತರು ಉಪಸ್ಥಿತರಿದ್ದರು. ನಾರದರು ಹೇಳ್ತಾರೆ, ತಾನೇ ಸಭೆಗೆ ಬಂದ ಪಾರ್ವತಿ ದೇವಿಯು ಮನರಂಜನೆಗಾಗಿ ಹಿಂದಿನಿಂದ ನಂದು ಶಿವನ ಎರಡು ಕಣ್ಣುಗಳನ್ನು ತನ್ನ ಕೈಗಳಿಂದ ಮುಚ್ಚಿಬಿಡ್ತಾಳೆ. ತಾಯಿ ಪಾರ್ವತಿಯು ಶಿವನ ಕಣ್ಣುಗಳನ್ನು ಮುಚ್ಚಿದ ತಕ್ಷಣ ಇಡೀ ವಿಶ್ವವನ್ನು ಕತ್ತಲೆ ಆವರಿಸಿಕೊಳ್ಳುತ್ತೆ. ಸೂರ್ಯನ ಶಕ್ತಿ ಕಡಿಮೆಯಾಗಿ ಹೋಯಿತು. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಲ್ಲಿ ಒಂದು ರೀತಿಯ ಕೂಗು ಕೇಳುತ್ತೆ. ಪ್ರಪಂಚದ ಈ ಸ್ಥಿತಿಯನ್ನು ನೋಡಿ ಶಿವನು ವಿಚಲಿತನಾಗ್ತಾನೆ ಮತ್ತು ಅದೇ ಸಮಯದಲ್ಲಿ ಅವನು ತನ್ನ ಹಣೆಯ ಮೇಲೆ ಬೆಳಕಿನ ಕಿರಣವನ್ನು ಬಹಿರಂಗಪಡಿಸ್ತಾನೆ. ಅದನ್ನೇ ಶಿವನ ಮೂರನೇ ಕಣ್ಣೆಂದು ಕರೆಯಲಾಗುತ್ತೆ. ಇದು ಮಹಾಶಿವನ ಮೂರನೇ ಕಣ್ಣಿನ ಬಗ್ಗೆ ಇರುವಂತಹ ಮಾಹಿತಿ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.